ಮದ್ದೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜಕ್ಕೂ ಕೂಡ ಎಲ್ಲರೂ ನಮ್ಮ ಇಲಾಖೆಯಲ್ಲಿ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಸ್ವಲ್ಪ ಆದರೂ ಕೂಡ ಅವರು ಸರಿಯಾದ ಕ್ರಮ ತಗೊಂಡಿದ್ರೆ, ಅಂದ್ರೆ ಆ ತಂದೆ ತಾಯಿಗಳಿಗೆ ವೆಹಿಕಲ್ ನಿಲ್ಲಿಸುವಾಗ ಮೋಟರ್ ಬೈಕ್ ನಿಲ್ಲಿಸಿದ್ದು ಸರಿಯಾಗಿ ನಡ್ಕೊಂಡಿದ್ರೆ ಆ ಮಗುನೂ ಸಾಯ್ತಿರ್ಲಿಲ್ಲ ಮತ್ತು ಆ ತಂದೆ ತಾಯಿಗಳಿಗೂ ಕೂಡ ಪೆಟ್ಟುಗಳು ಬೀಳ್ತಾ ಇರಲಿಲ್ಲ. ಇದು ಬಹಳ ದುರದೃಷ್ಟಕರ. ಸಾರ್ವಜನಿಕ ವಲಯದಲ್ಲಿ ಇಂಥ ಘಟನೆಗಳು ಖಂಡಿತವಾಗಿ ಆಗಬಾರ್ದು. ಯಾರು ಇದಕ್ಕೆ ಕಾರಣೀಕರ್ತರಾಗಿದ್ದಾರೆ ಆ ಪೊಲೀಸ್ನವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಕೊಡ್ತೇನೆ ಈಗ. ಮತ್ತು ಮುಂದೆ ಇಂಥ ಘಟನೆಗಳು ಯಾವುದೂ ಕೂಡ ಆಗದಾಗೆ ಇಡೀ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತೇನೆ. Bengaluru ಇನಲ್ಲಿ ಇವತ್ತು 11 ಗಂಟೆಗೆ ಮೀಟಿಂಗ್ ಕೂಡ ಕರೆದಿದ್ದೇನೆ. ಆ ಮೀಟಿಂಗ್ನಲ್ಲೂ ಕೂಡ Bengaluru ಇನಲ್ಲಿ ಇಂಥ ಘಟನೆಗಳು ಯಾವುದು ಕೂಡ ನಡೀಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತೇನೆ.
ಅವೈಜ್ಞಾನಿಕವಾಗಿ ರಸ್ತೆಲೆಲ್ಲ ತಡೆಯೋದು, ಕಿರುಕುಳ ಕೊಡೋದು ಪೊಲೀಸರು, ಅವ್ರಿಗೂ ಒತ್ತಡ ಇದೆ ಅಂತ.
ಅದೇ ಅದನ್ನೆಲ್ಲ ಅವರೆಲ್ಲ ಕೆಲವರು ಹಾಗೆ ಮಾಡ್ತಾರೆ, ಕೆಲವರು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ನಿಂತ್ಕೊಂಡು ಸಡನ್ ಆಗಿ ಓಡ್ ಬಂದು ವೆಹಿಕಲ್ ನಿಲ್ಸೋದು, ಆ ಥರದ್ದೆಲ್ಲ ನಾನು ಕೂಡ ಗಮನಿಸಿದ್ದೇನೆ. ಅಂಥದ್ದು ಯಾವುದು ಆಗದ ಹಾಗೆ ಅವರಿಗೆ ಗೊತ್ತಾಗಬೇಕು. ಯಾರಿಗೆ ವಾಹನ ಓಡಿಸ್ತಕ್ಕಂಥವ್ರಿಗೆ ಹೌದಪ್ಪ ಅಲ್ಲಿ ದೂರದಲ್ಲೇ ಪೊಲೀಸ್ನವ್ರು ನಿಂತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗೋ ರೀತಿಯಲ್ಲಿ ಮಾಡಬೇಕು. ಚೆಕ್ ಮಾಡಬಾರ್ದು ಅಂತ ಹೇಳೋದಿಲ್ಲ ನಾನು, ಆದರೆ ಅದಕ್ಕೂ ಒಂದು ಪದ್ಧತಿ ಇರಬೇಕಲ್ಲ, ಅದನ್ನ ಅನುಸರಿಸಬೇಕು ಅಂತೇಳಿ ನಾನು ಸೂಚನೆಯನ್ನು ಕೊಡ್ತೇನೆ.
ಮೀಟಿಂಗ್ ಎಷ್ಟು ಗಂಟೆ ಸರ್? ಯಾರ್ಯಾರು?
11:30ಗೆ. ಇಲ್ಲ, DYSP, ACPಗಳು ಮತ್ತು ACPಗಳ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳನ್ನ Bengaluru ಸಿಟಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಕರೆದಿದ್ದೇನೆ. ಅನೇಕ ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿದೆ. ಮಳೆ ಒಂದು ಕಡೆ ಹೆಚ್ಚಿನ ಮಳೆ ಆಗ್ತಾ ಇದೆ, ಟ್ರಾಫಿಕ್ಕು ಬಹಳ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು. ಅದಕ್ಕೆ BBMP ಅವರು ಅನೇಕ ರೀತಿಯಲ್ಲಿ ಕ್ರಮ ತಗೋಬೇಕಾಗಿತ್ತು. ಅವರು ಅನೇಕ ಕಾರಣದಿಂದ ಅವರಿಗೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಹಿಂದೆ ಆಗಿದೆ.
ಅದನ್ನು ಕೂಡ ನಾನು ಚರ್ಚೆ ಮಾಡ್ತೇನೆ.
ಟೋ ಸಂಬಂಧಪಟ್ಟಂತೆ ಮತ್ತೆ ಚರ್ಚೆ ಆಗ್ತಿದೆ. ಗೃಹ ಇವರು DCM ಅವರು ಕೂಡ ಆದೇಶ ಮಾಡಿದ್ದಾರೆ.
ಅಲ್ಲ, ಅದು ಹಿಂದೆ ಅದನ್ನ ಹಿಂದೆ ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ, ಅದನ್ನು ಚರ್ಚೆ ಮಾಡ್ತೇನೆ ಇವತ್ತು.
ಅದು
ಒಂದು ವೇಳೆ ಅದರಿಂದ ಉಪಯೋಗ ಆಗೋದಾಗುತ್ತೆ, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗೋದಾದ್ರೆ ಅದನ್ನ ಮಾಡೋದಿಲ್ಲ. ಒಂದು ವೇಳೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ ಅದನ್ನ ಆ ಕ್ರಮ ಮತ್ತೆ ತಗೊಳ್ಳೋದಕ್ಕೆ ನಾನು ತೀರ್ಮಾನ ಅಲ್ಲಲ್ಲ, ಅದನ್ನೇ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ತೀವಿ.
ಹಿಂದೆ ಸಾಕಷ್ಟು ಆಕ್ರೋಶಕ್ಕೆ
ಯಾಕೆಂದ್ರೆ ಒಳ್ಳೇದಾಗಬೇಕೆ ಬಿಟ್ರೆ ಅದು ಅದರಿಂದ ಕೆಟ್ಟದ್ದಾಗಬಾರ್ದು.
ಸರ್, ಈ ಹಿಂದೆ ಒಂದು ಸ್ವಲ್ಪ ದಿನಗಳ ಕಾಲ ಹೆಸರು ಅಡ್ಡಗಟ್ಟದು, ಫೈನ್ ಹಾಕೋದನ್ನ ನಿಲ್ಲಿಸಲಾಗಿತ್ತು. ಸೊ ಪ್ರಾಬಬ್ಲಿ ಈ ಒಂದು ಇನ್ಸಿಡೆಂಟ್ ನಿಂದ ಅದನ್ನ ಫುಲ್ ಸ್ಟಾಪ್ ತರುವಂತದ್ದು ಅಥವಾ ಪಾಸ್ ಮಾಡುವಂತದ್ದು ಪ್ಲಾನ್ ಏನಾದ್ರು ಸದ್ಯದ ಮಟ್ಟಿಗೆ ಇದೆ ಸರ್?
ಅಲ್ಲ, ಡ್ರಂಕ್ ಅಂಡ್ ಡ್ರೈವಿಂಗು, ಹೆಲ್ಮೆಟ್ ಹಾಕೊಳ್ಳೋದಿಲ್ಲ, ಟ್ರಾಫಿಕ್ ಸರಿಯಾಗಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ, ಈ ರೀತಿ ಎಲ್ಲ ಇರುತ್ತಲ್ಲ, ಅದನ್ನ ಯಾವ ರೀತಿ ಇವರು ಅದಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಉಪಯೋಗ ಆಗೋದಿಲ್ಲ. ಅವರಿಗೆ ನಾವು ಎಜುಕೇಟ್ ಮಾಡಬೇಕು, ಅವರಿಗೆ ತಿಳಿ ಹೇಳಬೇಕು, ನೋಡಿಯಪ್ಪ ಈ ರೀತಿ ಇದೆ, ಹಿಂಗೆಲ್ಲ ಮಾಡಬೇಡಿ, ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ. ಯಾರಿಗೆ ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ ಅಂದ್ರೆ ಅವರಿಗೆ ತಾನೆ, ಅವರ ಪ್ರಾಣಕ್ಕೆ ಅಪಾಯ ಆಗ್ತದೆ ಅಂತ ಹೇಳ್ತಾರೆ. ಅದನ್ನ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ, ಸಾರ್ವಜನಿಕರಿಗೆ ತಿಳಿ ಹೇಳೋದ್ರ ಮೂಲಕ ಇಂಥದ್ದೆಲ್ಲ ಮಾಡಬೇಕಾಗುತ್ತೆ. ಎಕ್ದಮ್ ನಾವು ಹುಡುಗಿ ರಸ್ತೆನಲ್ಲಿ ಅವ್ರನ್ನ ಸ್ಪೀಡಾಗಿ ಬರ್ತಾ ಇರ್ತಾರೆ, ಅವ್ರು ನೋಡೋಗ್ಬಿಟ್ಟು ಅಡ್ಡ ಅಡ್ಡಿದ್ರೆ ಅದರ ಬ್ರೇಕ್ ಹೊಡೆದಾಗ ನೋಡಿ ಅದು ಎಂಥ ಘಟನೆ ಆಗಿದೆ.
ಅಡ್ಡ
ಅದು ಜೊತೆಗೆ ನನಗೆ ಆ್ಯಕ್ಚುಲಿ ನನಗೆ ಬೇಜಾರಾಗಿದ್ದು ಅಥವಾ ಬೇಸರ ಆಗಿದ್ದು ನೋವಾಗಿದ್ದು, ಅವ್ರು ಹೇಳ್ತಾ ಇದ್ದಾರೆ ತಂದೆ ತಾಯಿಗಳು ಮಗುಗೆ ಇದು ಏನೋ
ನಾಯಿ ಕಚ್ಚಿದೆ, ನಾಯಿ ಕಚ್ಚಿದೆ.
ನಾಯಿ ಕಚ್ಚಿ.
ನಾಯಿ ಕಚ್ಚಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ್ಲೂ ಕೂಡ ಒಂದಿಷ್ಟು ಮಾನವೀಯತೆಯನ್ನ ಸ್ವಂತ ಜಡ್ಜ್ಮೆಂಟ್ ಉಪಯೋಗಿಸ್ಬೇಕಲ್ಲ. ಆದ್ರೆ ಅವ್ರನ್ನ ಒಬ್ಬರನ್ನ ಬಿಟ್ಬಿಟ್ಟಿದ್ರೆ ಏನು ಇಡೀ ದೇಶದ ಕಾನೂನೇನು ಉಲ್ಲಂಘನೆ ಆಗ್ಬಿಡ್ತಿದ್ದಿಲ್ಲ. ಅಂಥದ್ದೆಲ್ಲ ಆ ಸ್ಪಾಟಲ್ಲಿ ನಮ್ಮವರು ಪೊಲೀಸ್ನವರು ಜಡ್ಜ್ಮೆಂಟ್ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲ ಚರ್ಚೆ ಮಾಡ್ತೇನೆ.
ಸರ್, ಇನ್ನೊಂದು ಕೋವಿಡ್ ವಿಚಾರಕ್ಕೆ ತುಮಕೂರಿನಲ್ಲಿ ತೆಗೆದುಕೊಳ್ತಿರೋಂಥ ಮುನ್ನೆಚ್ಚರಿಕಾ ಕ್ರಮಗಳು, ಆಮೇಲೆ ಏನಾದ್ರು ಸೆಂಟರ್ಗಳು
ನಾ ಈಗ ಆರೋಗ್ಯ ಸಚಿವರು ಹೇಳಿದ್ದಾರೆ, ಅಲಾರ್ಮಿಂಗ್ ಇದು ಸಿಚುವೇಶನ್ ಏನಿಲ್ಲ, ಆದರೆ ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದನ್ನ ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ನಮ್ಗೇನು ಅಡ್ವೈಸರೀಸ್ ಬರುತ್ತೆ ಎಲ್ಲರಿಗೂ ನಮ್ಮ ಜಿಲ್ಲೆನಲ್ಲೂ ಅದನ್ನ ಫಾಲೋ ಮಾಡ್ತೀವಿ.
ಫಾಲೋ.
ಸರ್, Bjp ವಿರುದ್ಧ ಡಿಫಾರ್ಮೇಶನ್ ಕೇಸ್ ಹಾಕೋದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್,
ಯಾವುದು
ಅವರು ಚಾರ್ಜ್ ಶೀಟ್ ರಿಲೀಸ್ ಮಾಡಿದ್ರು, 2 ವರ್ಷದ ಸಾಧನೆ ಅಲ್ಲ ಇದು ವೈಫಲ್ಯ ಅಂತ. ಆ ಚಾರ್ಜ್ ಶೀಟ್ ಇಂದ ಮಾನಹಾನಿ ಆಗಿದೆ ಅಂತ.
ಗೊತ್ತಾಯ್ತದೆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಸೋದು
ಸರ್, ಕ್ಯಾಬಿನೆಟ್ ರೀಶಫಲ್ ಆಗೋ ಚಾನ್ಸಸ್ ಈಗ ಕಂಡು ಬರ್ತಾ ಇದೆ ಸರ್?
ಗೊತ್ತಿಲ್ಲ, ಅದೆಲ್ಲ ಮುಖ್ಯಮಂತ್ರಿಗಳ ಡೊಮೇನ್ ಅಲ್ಲಿ ನಮಗೆ ಗೊತ್ತಾಗಲ್ಲ ಅದು.
ಸರಿ ಸರ್, ಇಂಗ್ಲೀಷ್ ಗೊತ್ತು.